ಸ್ವತಃ ಶಾಸಕರಾಗಿ ಎಂ ಆರ್ ಪಾಟೀಲ್ ಅವರು ಒಂದಿಷ್ಟು ಅನುದಾನವನ್ನು ತರಲಲ್ಲಿ ಹಿಂದುಳಿದಿದ್ದಾರೆ.
ನೋಡಿರಿ,
ಸಿದ್ದರಾಮಯ್ಯ ಅವರು ಹೇಳಿದ್ರು, ಎಲ್ಲೂ ಕೂಡ ನಮ್ದು ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿಲ್ಲ, ಗ್ಯಾರಂಟಿ ಜೊತೆ ಅಭಿವೃದ್ಧಿ ಗ್ಯಾರಂಟಿ ಕೂಡ ನಡೀತಾ ಇದೆ.
ಸಿದ್ದರಾಮಯ್ಯನವರ ಅವ್ರ ಸಜಿಕದ ಹೇಳಬೇಕಾಕತ್ತ ಅವ್ರಿಗೆ. ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ಗದ್ದಲ ಯಾಕೆ ಹಾಕಾವು? ನಾವು ಆತ್ಮಹತ್ಯೆ ಮಾಡ್ಕೊಂತೀವಿ ಇಲ್ಲಿ ಕಂದಾರ.
ನೂರಾರು ಕೋಟಿ ದುಡ್ಡು ತಂದು ನೀವು ಮಾಡಿದ್ರಿ, ನೀವು ಕೂಡ ಒಂದಿಷ್ಟು ನೂರಾರು ಕೋಟಿ ದುಡ್ಡು ಮಾಡ್ಕೊಂಡ್ರಿ.
ಅಭಿವೃದ್ಧಿ ಮಾಡ್ಲಿಕ್ಕ ಮಾಡಿಲ್ಲ ಅಂತ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ಮತ್ತೆ ಅವ್ರ ಯಾಕೆ ಸುಮ್ಮನೆ ನೋಡ್ರಿ, ಯಾರಿಗೂ ಬಿಡಲ್ಲ.
ಸೊ ಬಿಜೆಪಿಯಲ್ಲಿ ಒಂದಿಷ್ಟು ಬಣಗಳು ಸೃಷ್ಟಿ ಆಗ್ತಾ ಇದೆ ಕುಂದಗೋಳದಲ್ಲಿ.
ಎಲ್ಲಿ ಆಕಾಂಕ್ಷೆಗಳು ಇರ್ತೈತೆ ಅಲ್ಲಿ ಪಕ್ಷ ಬಲಾಢ್ಯ ಆಗೈತೆ ಅಂತ ತಿಳ್ಕೊಬೇಕು.
ಬರ್ತಾ ಇದೆ, ಮನೆಯೊಂದು ಮೂರು ಬಾಗಿಲು ತರ ಆಗ್ತಾ ಇದೆ ಬಿಜೆಪಿನಲ್ಲಿ.
ಕೆಲಸ ಮಾಡ್ಬೇಕು, ಮುಂದೆ ಬರ್ಬೇಕು.
ಚಿಕ್ಕನಗೌಡರ ನಡೆ ಒಂದಿಷ್ಟು ಪಕ್ಷಕ್ಕೆ ಏನಾದ್ರು ಡ್ಯಾಮೇಜ್ ಉಂಟು ಮಾಡುತ್ತೆ.
ಅವ್ರು ಯಾವಾಗಿದ್ರು ಪಕ್ಷದ ಪರವಾಗಿ ಕೆಲಸ ಮಾಡಿ
ಅವ್ರು ಯಾರು ಶಾಸಕರ ಮಾತಿಗೆ ಕಿಮ್ಮತ್ತೆ ಕೊಡ್ತಾ ಇಲ್ಲ ಅಂತ.
ಕಾಯ್ದೆ ಕಾನೂನು ಬಿಟ್ರೆ ನಾವು ಯಾರನ್ನೂ ಕೇಳಲ್ಲ.
ಯಾವೊಬ್ಬ ಜನಪ್ರತಿನಿಧಿಗಳು ಕೂಡ ಶಾಶ್ವತವಾದಂತಹ ಒಂದು ಕೊಡುಗೆ ನೀಡ್ತಾ ಇಲ್ಲ.
ಕುಂದಗೋಳ ಮತಕ್ಷೇತ್ರದ ಶಾಸಕರಾದ ಎಂ ಆರ್ ಪಾಟೀಲ್ ಅವರೊಟ್ಟಿಗೆ ವಿಶೇಷ ಸಂದರ್ಶನ ತಪ್ಪದೆ ವೀಕ್ಷಿಸಿ ನಿಮ್ಮ Chirayu Kannada ಟಿವಿಯಲ್ಲಿ.